ನಮಸ್ಕಾರ. ಹಠಕ್ಕೆ ಬಿದ್ದರೆ ಜೀವನದಲ್ಲಿ ನಾನೇನು ಅಂತ ಸಾಧನೆ ಮಾಡಿ ತೋರಿಸ್ತೀನಿ ಅನ್ನುವ ರಾಶಿ ನಕ್ಷತ್ರದವರು, ಹಠಕ್ಕೆ ಬಿದ್ದು ಜೀವನದಲ್ಲಿ ಸಾಧನೆ ಮಾಡಿ ತೋರಿಸುವ ರಾಶಿ ನಕ್ಷತ್ರದವರು ಯಾರ್ಯಾರು ಖಂಡಿತವಾಗ್ಲೂ ಹೇಳ್ತಾ ಹೋಗ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ತುಲಾರಾಶಿ ಸ್ವಾತಿ ನಕ್ಷತ್ರ, ತುಲಾರಾಶಿ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಈ ಮೇಷರಾಶಿ ಭರಣಿ ನಕ್ಷತ್ರ, ಈ ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರದವರು. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಹಠಕ್ಕೆ ಬಿದ್ದರೆ ಇವರು ಸಾಧನೆ ಮಾಡಿ ತೋರ್ಸೋವರೆಗೂ ಬಿಡಲ್ಲ. ಅಷ್ಟು ಡೆಡಿಕೇಟೆಡ್ ಆಗಿ ಇರ್ತಾರೆ ಇವರು. ಇವರು ಹಠನೇ ಹಂಗೆ. ಇವರು ಹಠ ಮಾಡಿದರೆ ನಾನೇನು ಅಂತ ತೋರಿಸೇ ತೋರಿಸ್ತೀನಿ ಅಂತಾರೆ ಖಂಡಿತವಾಗ್ಲೂ. ಅದರಲ್ಲೂ 19ನೇ ತಾರೀಕೇನಾದರೂ ಹುಟ್ಟಿದವರು ಇನ್ನು ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ ಆಗಿಬಿಟ್ರೆ ಮುಗಿದೋಯ್ತು. ಈ ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ ಆಗಿಬಿಟ್ರೆ ಮುಗಿದೋಯ್ತು. ಹಠ ಅಂದರೆ ಸಿಕ್ಕಾಬಟ್ಟೆ ಹಠ. ಸಾಧನೆ ಮಾಡೇ ಮಾಡ್ತೀನಿ, ನಾನೇನು ಅಂತ ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಇವರು ಬಿಡಲ್ಲ. ಸಿಕ್ಕಾಬಟ್ಟೆ 35 ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ, ಎಷ್ಟೋ ಜನ 30 ವರ್ಷ ಆದ ನಂತರನೇ ಸಕ್ಸಸ್ಸು, ಏಳಿಗೆ, ಅಭಿವೃದ್ಧಿಗಳು ಕಂಡುಬಿಟ್ಟಿರ್ತಾರೆ. ಜೀವನದಲ್ಲಿ ಎಕ್ಸಲೆಂಟ್ ಅಭಿವೃದ್ಧಿ, ಏಳಿಗೆ, ಅಭಿವೃದ್ಧಿಗಳು ಆಗ್ಬಿಟ್ಟಿರ್ತಾರೆ. ಸಿಕ್ಕಾಬಟ್ಟೆ ದುಡಿತಿರ್ತಾರೆ, ಆಸ್ತಿಗಳು ಮಾಡ್ಕೊಂಡಿರ್ತಾರೆ, ಹಣ ಮಾಡ್ಕೊಂಡಿರ್ತಾರೆ. ಎಸ್ಪೆಷಲಿ ಬಿಸ್ನೆಸ್ಸಲ್ಲಿ, ವ್ಯಾಪಾರದಲ್ಲಿ ಕ್ಲಿಕ್ಗಳ ಮೇಲೆ ಸಿಕ್ಕಾಬಟ್ಟೆ ಕ್ಲಿಕ್ ಆಗಿರ್ತಾರೆ. ರಿಯಲ್ ಎಸ್ಟೇಟು, ಅಬ್ಬಬ್ಬಬ್ಬಬ್ಬ. ಯಾಕೆಂದರೆ ಅದಕ್ಕೆ ದೇವರ ಆಶೀರ್ವಾದ, ಭಗವಂತನ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಇರಬೇಕು ಅನ್ನೋದು. ಮತ್ತು ಹಿರಿಯರ ಆಶೀರ್ವಾದ, ತಾತ ಅಜ್ಜಿಯ ಆಶೀರ್ವಾದ, ಇದ್ರ ಜೊತೆಗೆ ಪಿತ್ರಾರ್ಜಿತ ಆಸ್ತಿಗಳೇನಾದರೂ ಇದ್ಬಿಟ್ರೆ ಇವರು ಲೈಫಲ್ಲಿ ಎಕ್ಸಲೆಂಟ್ ಕ್ಲಿಕ್ ಆಗಿಬಿಡ್ತಾರೆ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಹಠಕ್ಕೆ ಬಿದ್ದು ನಾನೇನು ಅಂತ ಸಾಧನೆ ಮಾಡಿ ಖಂಡಿತವಾಗ್ಲೂ ತೋರಿಸೇ ತೋರಿಸುವ ರಾಶಿ ನಕ್ಷತ್ರದವರು ಅಂತಂದರೆ ಇವರೇ ಖಂಡಿತವಾಗ್ಲೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.